Hi friends, welcome to Shri cooking channel. ನಾನು ಸುನೀತಾ. ಇವತ್ತು ಯುಗಾದಿಯ ವಿಶೇಷವಾಗಿ bevu bella ರೆಸಿಪಿಯನ್ನು ನಾನು ಮಾಡ್ತಿದ್ದೀನಿ. ತುಂಬಾ ಈಸಿಯಾಗಿ ಎಲ್ಲರೂ ಕೂಡ ಈ ರೆಸಿಪಿಯನ್ನು ಮಾಡ್ಕೋಬಹುದು. ಯಾವ ರೀತಿ ಮಾಡೋದು ಅಂತ ನಾನು ಸುಲಭವಾಗಿ ಹೇಳ್ತೀನಿ. ನಾನು ಈ ಬೌಲಲ್ಲಿ ಒಂದು ಬೌಲ್ನಷ್ಟು ಪುಟಾಣಿಯನ್ನು ಅಂದರೆ ಹುರಿಗಡಲೆಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಚೆನ್ನಾಗಿ ಪೌಡ್ರ್ ಮಾಡಬೇಕು. ಹೊಸೊಬ್ಬರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಇವಾಗ ಪುಟಾಣಿಯನ್ನು ಈ ಥರ ಪೌಡ್ರ್ ಮಾಡಿ ರುಬ್ಬಿದ್ದೀನಿ ನೋಡಿ. ಇವಾಗ ಈ ಪುಟಾಣಿ ಪೌಡ್ರನ್ನು ಒಂದು ಸಾಣಿಗೆಯಲ್ಲಿ ಚೆನ್ನಾಗಿ ಸಣಿಸ್ಕೋಬೇಕು. ನಮಗೆ ಫೈನಾಗಿ ಪೌಡ್ರ್ ಥರ ಅಷ್ಟೇ ಸಿಗಬೇಕು. ಸ್ವಲ್ಪ ಸ್ವಲ್ಪ ಪುಡಿ ಉಳಿದಿರುತ್ತೆ, ಅದೆಲ್ಲ ಹಾಗೆ ಉಳಿದಿರುತ್ತೆ. ಯಾರೆಲ್ಲ ಹೊಸೊಬ್ಬರು ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೋಡಿ, ಈ ಥರ ಪೌಡ್ರ್ ಆಗಿದೆ. ಇವಾಗ ನಾನು ಒಂದೂವರೆ ಬೌಲ್ನಷ್ಟು ಬೆಲ್ಲವನ್ನು ಹಾಕ್ತಿದ್ದೇನೆ. ಒಂದು ಬೌಲ್ ಪುಟಾಣಿಗೆ ಒಂದೂವರೆ ಬೌಲ್ನಷ್ಟು ಬೆಲ್ಲವನ್ನು ಹಾಕ್ತಿದ್ದೇನೆ. ನೀವು ಇನ್ನೂ ಸ್ವೀಟ್ ಜಾಸ್ತಿ ಬೇಕಾದರೆ ಇನ್ನೂ ಅರ್ಧ ಬೌಲ್ನಷ್ಟು ಜಾಸ್ತಿ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದೇ ಮಿಕ್ಸಿ ಜಾರ್ಗೆ ನಾನು ಈ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ರುಬ್ತಿದ್ದೀನಿ. ಇವಾಗ ನೋಡಿ, ಈ ಥರ ಪೌಡ್ರ್ ಥರ ಆಗಿದೆ, ರವೆ ಥರ ಬಂದಿದೆ ನೋಡಿ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕಬೇಕು. ಅದೇ ಥರ ನಾನು ಎಲ್ಲ ಪುಟಾಣಿ ಮತ್ತು ಬೆಲ್ಲ ಮಿಶ್ರಣವನ್ನು ಈ ಥರ ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಬಿ ಹಾಕ್ತಿದ್ದೇನೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಈ ಥರ ರವೆ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಇವಾಗ ಮತ್ತೆ ಅದೇ ಮಿಕ್ಸಿ ಜಾರ್ಗೆ ನಾನು ಡ್ರೈ ಫ್ರೂಟ್ಸನ್ನು ಹಾಕೋಣ. ಇವಾಗ ಒಂದು ಕಾಲು ಬಟ್ಲಿನಷ್ಟು ಗೋಡಂಬಿ, ಹಾಗೆ ಕಾಲು ಬಟ್ಲಿನಷ್ಟು ಗೇರು ಬೀಜವನ್ನು ಹಾಕ್ತಿದ್ದೇನೆ. ಹಾಗೆ ಒಂದು ಬಟ್ಲಿನಷ್ಟು ಒಣ ಕೊಬ್ಬರಿ ತುರಿಯನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ. ನೋಡಿ, ಈ ಥರ ರುಬ್ಕೋಬೇಕು. ಇವಾಗ ಇದನ್ನು ಈ ಪುಟಾಣಿ ಮತ್ತು ಬೆಲ್ಲದ ಮಿಶ್ರಣಕ್ಕೆ ಇದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಈಸಿಯಾಗಿ ನಾವು ಯಾರು ಬೇಕಾದರೂ ಈ ಯುಗಾದಿಯ ಬೇವು ಬೆಲ್ಲವನ್ನು ಮಾಡ್ಬೋದು. ಹಾಗೆ ನಾನು ಬೇವಿನ ಹೂವನ್ನು ತೆಗೆದುಕೊಂಡಿದ್ದೀನಿ ನೋಡಿ. ಒಂದು ಎರಡರಿಂದ ಮೂರು ಬೇವಿನ ಹೂವನ್ನು ಹಾಕಬೇಕು. ಈ ಯುಗಾದಿ ಹಬ್ಬಕ್ಕೆ ಕಂಪಲ್ಸರಿಯಾಗಿ ಬೇವು ಮತ್ತು ಬೆಲ್ಲವನ್ನು ಮಿಶ್ರಣವನ್ನು ಮಾಡಿ ಈ ಬೇವನ್ನು ತಯಾರಿಸ್ತಾರೆ. ಹಾಗೆ ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನು ಇದಕ್ಕೆ ಸೇರಿಸ್ತಿದ್ದೀನಿ ನೋಡಿ. ಇಷ್ಟೇ ಮಾಡೋದು. ಇವಾಗ ರೆಡಿಯಾಗಿದೆ ಯುಗಾದಿಯ ವಿಶೇಷ ಬೇವು. ಮತ್ತೆ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos. Thank you.